ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಅಫ್ಜಲ್ಪುರ ಡಿಪೋ ಗಾಡಿ ಇದು. ಮುಂಬೈ ಕಲಬುರಗಿ ಅಫ್ಜಲ್ಪುರ ವಯಾ ಬಂದ್ಬಿಟ್ಟು ಗಬ್ಬೂರು, ಚೌಡಾಪುರ್, ಆತ್ನೂರು ಅಂತೇಳಿ ಮುಂಬೈಯಿಂದ ಬಂದಿರೋ ಗಾಡಿ. ಜಸ್ಟ್ ಇವಾಗ ಅಫ್ಜಲ್ಪುರ ಡಿಪೋ ಗಾಡಿ ಅಫ್ಜಲ್ಪುರಕ್ಕೆ ಹೋಗುತ್ತೆ ಇವಾಗ. K 32 F 2593 Afzalpur depot ಗಾಡಿ. ಅಲ್ಲಿರೋ ಗಾಡಿ ಬಂದ್ಬಿಟ್ಟು ಅಫ್ಜಲ್ಪುರ ಕಲಬುರಗಿ ನಾನ್ ಸ್ಟಾಪ್ ಗಾಡಿ. K 32 F 2686 Afzalpur. Kalburgi city ಗಾಡಿ ಬರ್ತಾ ಇದೆ. ಕೇಂದ್ರ ಬಸ್ ನಿಲ್ದಾಣ ಟು ಆಜಾದ್ಪುರ 2172 ಕಲಬುರಗಿ ಫೋರ್ತ್ ಡಿಪೋ ಗಾಡಿ. 2682 ಕಲಬುರಗಿ ಗಾಡಿ ಎಷ್ಟು ಬಂದಿದೆ ಇವಾಗ. ಕಲಬುರಗಿ ಫೋರ್ತ್ ಡಿಪೋ ಗಾಡಿ ಅವನು ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ, ಬೋರ್ಡ್ ಕಾಣಿಸ್ತಾ ಇಲ್ಲ. ಕಲಬುರಗಿ ಫೋರ್ತ್ ಡಿಪೋ ಗಾಡಿ 2682 ಗಾಡಿ ನಂಬರ್. ಇನ್ನು ಅಲ್ಲಿ ಕಾಣಿಸ್ತಿದೆ ನೋಡಿ ಆ ಲಾಸ್ಟಲ್ಲಿ ಗಾಡಿ, ಅದು ಬಂದ್ಬಿಟ್ಟು ಸಂಡೂರು ಹುಮ್ನಾಬಾದ್ ಗಾಡಿ. ಸೊ ಹುಮ್ನಾಬಾದಿಂದ ಬಂದರೆ ಸಂಡೂರು ಸ್ಥಾನ ಪಾಯಿಂಟಿಗೆ ವಯ ಬಂದ್ಬಿಟ್ಟು ಈ ಹುಮ್ನಾಬಾದಿಂದ ಸಂಡೂರು ಹೋಗ್ತಾರೆ ಗಾಡಿ ಇದು. ಈ ವಯ ಬಂದ್ಬಿಟ್ಟು ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಸುರ್ಪುರ್, ಶಾಪುರ್, ಲಿಂಗಸೂರ್, ಮಸ್ಕಿ, ಸಿನ್ನೂರು, ಗಂಗಾವತಿ, ಕಂಪ್ಲಿ, Hosapete, ಸಂಡೂರು ಗಾಡಿ. K 34 F 1503 Sandur depot ಗಾಡಿ. ಅದ್ರ ಪಕ್ಕದ ಅಂತೂ ಸೇಡಮ್ ನಿಪ್ಪಾಣಿ ಬಂದಿದೆ ನೋಡಿ, ಚಿಕ್ಕೋಡಿ ಡಿಪೋ ಗಾಡಿ 11555. ಅಂದರೆ ನಿನ್ನೆ ಸೇಡಮ್ ಹೋಗಿತ್ತು, ಇವಾಗ ಸೇಡಮಿಂದ ನಿಪ್ಪಾಣಿ ಹೋಗ್ತಾರೆ ಗಾಡಿ. ಕಲಬುರಗಿ, ಅಫ್ಜಲ್ಪುರ, ಸಿಂದಗಿ, ವಿಜಯಪುರ, ಕಾಗವಾಡ, ಚಿಕ್ಕೋಡಿ, ನಿಪ್ಪಾಣಿ. K 23 F 1115. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಇದು ಕಲಬುರಗಿ ಶಾಪುರ್ ಗಾಡಿ 2676 ಗಾಡಿ ಜೇವರ್ಗಿ ಡಿಪೋ ನಾನ್ ಸ್ಟಾಪ್ ಗಾಡಿ. ಇನ್ನು ಅದಾಗಿಂದ ಮುಗುಳ್ಕೋಡು ಗಾಡಿ, ಚಿತ್ತಾಪುರ್ ಕಲಬುರಗಿ ಮುಗುಳ್ಕೋಡು ಗಾಡಿ ಅಂತ ಹೇಳಿ ಇಲ್ಲಿ. ಚಿತ್ತಾಪುರ್, ಕಲಬುರಗಿ, ಅಫ್ಜಲ್ಪುರ, ಸಿಂದಗಿ, ವಿಜಯಪುರ, ಜಮಖಂಡಿ, ಮಾಲಿಂಗಪುರ್, ಮುಗುಳ್ಕೋಡು. ಕಲಬುರಗಿ ಫಸ್ಟ್ ವಿಭಾಗ ಚಿತ್ತಾಪುರ ಡಿಪೋ 2589 ಗಾಡಿ ನಂಬರ್, ಚಿತ್ತಾಪುರ್ ಮುಗುಳ್ಕೋಡು. ಅದ್ರ ಪಕ್ಕ ನಿಂತಿರೋ ಗಾಡಿ ಪಲಕಿ ಗಾಡಿ, ದಾವಣಗೆರೆ, ಕಲಬುರಗಿ ದಾವಣಗೆರೆ ಗಾಡಿ, ಪಲಕಿ ಗಾಡಿ. ನೈಟ್ ಜರ್ನಿ ಎಲ್ಲ ಏನು ಹೋಗ್ತಾರೆ ಎಲ್ಲ ಸೈಡ್ ಬಂದಿರೋ ಗಾಡಿ. ಕಲಬುರಗಿ ಹೈದರಾಬಾದ್ ಗಾಡಿ ಹೋಗ್ತಾರೆ ಗಾಡಿ, ಹುಮ್ನಾಬಾದ್ ಡಿಪೋ ಗಾಡಿ.
ಅದ್ರ ಪಕ್ಕ ಬಂದ್ಬಿಟ್ಟು Bidar ಕಲಬುರಗಿ Hosapete ಹಗರಿಬೊಮ್ಮನಹಳ್ಳಿ ನಿಂತಿರೋ ಗಾಡಿ ಹಗರಿಬೊಮ್ಮನಹಳ್ಳಿ ಡಿಪೋ K 35 F 435 ಗಾಡಿ ನಂಬರ್, ಹಗರಿಬೊಮ್ಮನಹಳ್ಳಿ ಡಿಪೋ ಬೇಸಿಕ್ಸ್ ಗಾಡಿ. ಅದ್ರ ಪಕ್ಕದಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಇದು ಮಹಾರಾಷ್ಟ್ರ ಗಾಡಿ. ಬೋರ್ಡ್ ಏನಿದೆ ನಂಗೆ ಗೊತ್ತಿಲ್ಲ, ಅದು ಓದಕ್ಕೂ ಬರಲ್ಲ. ನೋಡಿ ಗಾಡಿ ಮಹಾರಾಷ್ಟ್ರ ಗಾಡಿ ನೋಡಿ, ನಮ್ಮ ಗಾಡಿ ನೋಡಿ ಹೆಂಗಿದೆ ಅಂತೇಳಿ. ಫುಲ್ ಕಚ್ಚರ ಕಚ್ಚರ ಗಾಡಿಗಳು, ಮಹಾರಾಷ್ಟ್ರ ಗಾಡಿಗಳು, ಗಲೀಜ್ ಫುಲ್. ಕಲಬುರಗಿ ಗಂಡ್ಲೀಸ್ ನಿಪ್ಪಾಣಿ ಡಿಪೋ ಗಾಡಿ ಇವಾಗ ಪಾಯಿಂಟ್ಗೆ ಹಚ್ತಾನೆ. ಅಫ್ಜಲ್ಪುರ, ಸಿಂದಗಿ, ಬಿಜಾಪುರ್, ಮಲ್ಲಿಂಗಪುರ್, ಚಿಕ್ಕೋಡಿ ನಿಪ್ಪಾಣಿ ಡಿಪೋ ಗಾಡಿ 1172 ಗಾಡಿ ನಂಬರ್. ಇಲ್ಲಿ ನೋಡಿ ಧರ್ಮಾಪುರ್ ಸೂಪರ್ ಮಾರ್ಕೆಟ್ ಗಾಡಿ 4ನೇ ಡಿಪೋ ಕಲಬುರಗಿ 4 ಡಿಪೋ 1826 ಗಾಡಿ ನಂಬರ್. ಬಸವ ಕಲ್ಯಾಣ ಗಾಡಿ. ಅದರ ಪಕ್ಕದ್ದು Bellary ಗಾಡಿ. ಕಲಬುರಗಿ ಶಾಪೂರ್ ಲಿಂಗಸೂರು ಸಿನ್ನೂರ್ ಸಿರುಗುಪ್ಪ Bellary, Bellary ಫಸ್ಟ್ ಡಿಪೋ ಗಾಡಿ K 34 F 1325 ಗಾಡಿ ನಂಬರ್. ಬೆಂಗಳೂರು ಕಲಬುರಗಿ ಅಫ್ಜಲ್ಪುರ ಗಾಡಿ ಬಂತು ನೋಡಿ ಇವಾಗ 2458 ಗಾಡಿ ನಂಬರ್, ಅಫ್ಜಲ್ಪುರ ಡಿಪೋ. ಇಲ್ಲಿ ಕಲಬುರಗಿ 3ನೇ ಡಿಪೋ ಗಾಡಿ ಇದೆ. ಅಲ್ಲಿ ಕಾಣಿಸ್ತಾ ಗಾಡಿ 1763 ಗಾಡಿ ನಂಬರು. ಇಲ್ಲಿ ಹೊರಡೋದಕ್ಕೆ ರೆಡಿಯಾಗಿದೆ. ಭಟ್ಕಳ, ಹುಬ್ಳಿ, ವಿಜಯಪುರ, ಕಲಬುರಗಿ ಗಾಡಿ ನೀಟಾಗಿ ಕ್ಲೀನ್ ಮಾಡಿ ತೊಳೆದು ರೆಡಿ ನಿಲ್ಲಿಸಿದ್ದಾರೆ. ಕಾಣಿಸ್ತಿದೆ ಗಾಡಿ. Bhatkal, Kumta, Sirsi, Hubballi, Gaddanakeeri cross, Vijayapura, Sindagi, Jevargi, Kalaburagi, Bhatkal depot K 31 F 1662 ಗಾಡಿ. K 32 F 1763 Kalaburagi third depot. Board ಇಲ್ಲ, ಎಲ್ಲಿ ಅಂತ ಗೊತ್ತಿಲ್ಲ. ಅಲ್ಲಿ ಪಕ್ಕದಲ್ಲಿ ಬಂದ್ಬಿಟ್ಟು ಚಿಂಚೋಳಿ ಗಾಡಿ K 35 F 152 ಗಾಡಿ ನಂಬರ್, ಕಲಬುರಗಿ ಚಿಂಚೋಳಿ. ಬಸವ ಕಲ್ಯಾಣ ಕಲಬುರಗಿ 1075 ಗಾಡಿ ನಂಬರ್, ಬಸವ ಕಲ್ಯಾಣ ಡಿಪೋ. K 28 F 1825 ಗಾಡಿ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ. ಚಿಂಚೋಳಿ, ರಟ್ಟರಕಲ್, ಮಹಂಗಾವ್, ಕಲಬುರಗಿ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ ನೋಡಿ. ಆ ಕಡೆ ಬಂದ್ಬಿಟ್ಟು ಕಲಬುರಗಿ 4 ಡಿಪೋ K 36 F 1184 ಗಾಡಿ ನಂಬರು. ಬಟ್ ಬೋರ್ಡ್ ಇಲ್ಲ, ಇಲ್ಲ ಸಿಟಿ ಗಾಡಿ ಅದು, ಎಲ್ಲಿ ಬರ್ತದೆ ಗೊತ್ತಿಲ್ಲ.
ಕಾಳಗಿ ಡಿಪೋ ಇರೋದು ನೋಡಿ, ಕಲಬುರಗಿ ಚಿಂಚೋಳಿ ಕಲಬುರಗಿ ಕಾಳಗಿ ಡಿಪೋ ಗಾಡಿ K 32 F 1874 Kalagi depot. ಮತ್ತು ಇದು ಬೆಂಗಳೂರು ಕಾಳಗಿ ಬಸ್ಸು ಇವಾಗ ಜಸ್ಟ್ ಬಂದಿದೆ. ಬಂದ ಕೇಸಿ ಈಗ ಆಲ್ರೆಡಿ ಹೊರಡ್ತಾ ಇದೆ ಗಾಡಿ. ಕಾಳಗಿ ಡಿಪೋ ಗಾಡಿ ಬೆಂಗಳೂರಿಂದ ಬಂದಿರೋದು. ವಯ ಬಂದ್ಬಿಟ್ಟು ತುಮಕೂರು, Bellary, ಸಿರುಗುಪ್ಪ, ಸಿನ್ನೂರು, ಲಿಂಗಸೂರು, ಶಾಪುರ್, ಸುರಪುರ, ಜೇವರ್ಗಿ, ಕಲಬುರಗಿ, ಕಾಳಗಿ. ಕಾಳಗಿ ಡಿಪೋ ಗಾಡಿ. ಇದು ಕಲಬುರಗಿ ಬಸವ ಕಲ್ಯಾಣ ಗಾಡಿ 1151 ಗಾಡಿ ನಂಬರು. ಕಲಬುರಗಿ ಬಾಲ್ಕಿ ಹೋಗ್ತಾ ಇದೆ 1261 ಗಾಡಿ ನಂಬರ್, ಕಲಬುರಗಿ ಬಾಲ್ಕಿ. ಅದರ ಪಕ್ಕದಲ್ಲಿರೋದು ಬಂದ್ಬಿಟ್ಟು 1814 ಕಲಬುರಗಿ ಫಸ್ಟ್ ಡಿಪೋ ಗಾಡಿ K 28. ಇದು ಕಲಬುರಗಿ ಬಸವ ಕಲ್ಯಾಣ ಗಾಡಿ ಬಂದಿರೋ ಗಾಡಿ 1814 ಗಾಡಿ ನಂಬರ್. Bidar ನಾನ್ ಸ್ಟಾಪ್ ಗಾಡಿ ಇಲ್ಲಿರೋದು. ಕಲಬುರಗಿ ಸೇಡಂ ಕಲಬುರಗಿ ಫಸ್ಟ್ ಡಿಪೋ ಗಾಡಿ 2279 ಗಾಡಿ ನಂಬರು. ಅದ್ರ ಪಕ್ಕದ ನೋಡಿ ಹೊಸ ಗಾಡಿ ಇದೆ ಇಲ್ಲಿ. ಆಳಂದ್ ಸಾರಿ ಕಲಬುರಗಿ ಅಹಮದ್ನಗರ್ ಶಿರಡಿ ಗಾಡಿ. ವಯ ಬಂದ್ಬಿಟ್ಟು ಆಳಂದ, ಸೊಲ್ಲಾಪುರ್, ಅಕ್ಕಲಕೋಟೆ, ಅಹಮದ್ನಗರ, ಶಿರಡಿ ಗಾಡಿ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ K 32 F 274.
ಹಾಂ ರೀ.
ಸರ್ ಎಷ್ಟು ಗಂಟೆ ಆಗುತ್ತೆ ಮುಟ್ಟೋದಕ್ಕೆ? ಅಲ್ಲಿ ಸಾಯಂಕಾಲ ಮುಟ್ಟೋದಕ್ಕೆ ಎಷ್ಟು ಗಂಟೆ ಆಗುತ್ತೆ ಶಿರಡಿ?
8, 8:30.
8:30ನಾ? ಈಗ ಇಲ್ಲಿ ಬಿಡೋದು 9:15 ಬಿಡೋದಾ?
9:15.
ಎಷ್ಟಿದೆ ಸರ್ ಇಲ್ಲಿಂದ ಬಸ್ ಚಾರ್ಜ್?
ಇಲ್ಲಿಂದ 654.
654 ರೂಪಾಯಿ. ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
485 ಕಿಲೋಮೀಟರ್ ರೀ.
485 kilometre sir. ನೋಡಿ ಶಿರಡಿ ಗಾಡಿ ಇಲ್ಲಿಂದ 654 ರೂಪಾಯಿ ಬಸ್ ಚಾರ್ಜ್ ಇರೋದು. 485 ಕಿಲೋಮೀಟ್ರ್ ಆಗುತ್ತೆ. 9:15 ಕಿಲೋಮೀಟ್ರ್ ಸಂಜೆ 8 ಗಂಟೆಗೆ ಶಿರಡಿ ಮುಟ್ತಾರೆ. ಕಲಬುರಗಿ ಮಾದಾರಿಪುರ Afzalpur Kalaburagi second depot BS6 ಗಾಡಿ 446 K 33 F 446 ಗಾಡಿ ನಂಬರು. ಅದರ ಪಕ್ಕದ ಬಂದ್ಬಿಟ್ಟು ಕಲಬುರಗಿ ಇಂಡಿ ಕಲಬುರಗಿ 2272 ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ. ಹಾಗಾಗಿಂದ ಸೇಡಂ ನಿಪ್ಪಾಣಿ ಆಲ್ರೆಡಿ ಪಾಯಿಂಟಿಗೆ ಹಾಕಿದ್ದಾನೆ ಗಾಡಿ, ಇವಾಗ ಹೋಗ್ತಾಯಿದೆ.
ಕಲಬುರಗಿ ಗಾಣಗಾಪುರ ಅಲ್ಲಾಕೆರೆ ಥರ್ಡ್ ಡಿಪೋ ಗಾಡಿ 2303 ಕಲಬುರಗಿ ಗಾಣಗಾಪುರ. ಮುಂದೆ ಕಾಣಿಸ್ತಾ ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಗಾಡಿ ಬಿಡು K 33 F 619 Gurmitkal depot ಗಾಡಿ. ಗುರ್ಮಿಟ್ಕಲ್ Yadagiri ಕಲಬುರಗಿ ನಾನ್ ಸ್ಟಾಪ್ ಗಾಡಿ. ಗುರ್ಮಿಟ್ಕಲ್ Yadagiri ಕಲಬುರಗಿ ರಿಟರ್ನ್ ಮತ್ತು ಇಲ್ಲಿಂದ ಕಲಬುರಗಿ Yadagiri ಗುರ್ಮಿಟ್ಕಲ್ ನಾನ್ ಸ್ಟಾಪ್ ಗಾಡಿ. ಇಲ್ಲಿ ಬಿಟ್ಟರೆ Yadagiri ಗುರ್ಮಿಟ್ಕಲ್ ಗಾಡಿ KA 33 F 619 Gurmitkal. ಅದ್ರ ಪಕ್ಕದ ಗಾಡಿ ಬಂದ್ಬಿಟ್ಟು ಕಲಬುರಗಿ 4 ಡಿಪೋ ಗಾಡಿ ಇದು. ಕಲಬುರಗಿ Yadagiri ನಾನ್ ಸ್ಟಾಪ್ ಗಾಡಿ K 32 F 2681 ಗಾಡಿ number. Kalaburagi 4 depot non stop ಗಾಡಿ. ಅಲ್ಲೇ ಮುಂದೆ ಇರೋದು ಬಂದ್ಬಿಟ್ಟು ಕಲಬುರಗಿ Yadagiri ರಾಜಹಂಸ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ ನೋಡಿ K 32 F 1799 ರಾಜಹಂಸ ಗಾಡಿ ಇದು. ನೋಡಿ ಒಳಗಡೆ ಹೆಂಗಿದೆ. ಓ, ಅಲ್ಲೊಂದು ಹೊಸ ರೂಟ್ ಕಾಣ್ತಾ ಇದೆ, ಅದು ಬಂದ್ಬಿಟ್ಟು ಗಾಣಗಾಪುರ ರಾಯಚೂರು ಗಾಡಿ. ನೋಡುವ ಯಾವುದಂತ ನೋಡಿ. ಇದು ಕಲಬುರಗಿ 4 ಡಿಪೋ ಗಾಡಿನೇ ಇದನ್ನು. ಕಲಬುರಗಿ Yadagiri ನಾನ್ ಸ್ಟಾಪ್ ವಯ ವಾಡಿ ರಾಮ ಮಂದಿರ, ರಾಜಾಪುರ್, ನಿಂದು, ಧರ್ಮಪುರ್, ಚಿಕ್ಲಿ ಕ್ರಾಸ್, ಮೆಣಕಿ, ನಾಲ್ವಾರ್ ಸ್ಟೇಷನ್, ಯರಗೋಳ, ಅಫ್ಜಲ್ಪುರ ತಾಂಡ, ಅಫ್ಜಲ್ಪುರ ಕ್ರಾಸ್, ಕಲಬುರಗಿ. ನೋಡಿ ಇಲ್ಲಿ ಏನಂತ ಗಾಣಗಾಪುರ ರಾಯಚೂರು ನಾನ್ ಸ್ಟಾಪ್ ಗಾಡಿ. ವಯ ಬಂದು ಸ್ವಲ್ಪ ದೊಡ್ಡ ದೊಡ್ಡ ಊರು ಅಂದರೆ ಕಲಬುರಗಿ, ಸೇಡಮ್ಮು, Yadagiri ಈ ಥರ ಇದೆ. ಅದ್ರ ಪಕ್ಕದಾಗ ಬಂದ್ಬಿಟ್ಟು ಕಲಬುರಗಿ ನಾಲ್ವಾರ್ ಸ್ಟೇಷನ್ ನೋಡಿ, ಚಿತ್ತಾಪುರ ಡಿಪೋ ಗಾಡಿ K 33 F 208 Chittapur depot, Kalaburagi to Nalwar station. ಅದರ ಪಕ್ಕದ ಬಂದು ಕಲಬುರಗಿ ಚಿತ್ತಾಪುರ ಗಾಡಿ K 32 F 2101. ಅದ್ರ ಪಕ್ಕದ ಗಾಡಿ ಬಂದು ಕಲಬುರಗಿ ಆಳಂದ ನಾನ್ ಸ್ಟಾಪ್ ಗಾಡಿ K 2551 ಗಾಡಿ ನಂಬರ್, ಆಳಂದ ಡಿಪೋ ಗಾಡಿ, BS6 ಗಾಡಿ. ಅಲ್ಲಿ ಬರ್ತಾ ನೋಡಿ ಹುಬ್ಳಿ ಹುಮ್ನಾಬಾದ್ ಹುಬ್ಳಿ ಗಾಡಿ ಹೋಗ್ತಾ ಇದೆ ಗಾಡಿ K 63 F 193 Kalaburagi second depot ಗಾಡಿ ಮೂವ್ ಆಯಿತು. ಅದ್ರ ಪಕ್ಕದ ಗಾಡಿ ಕಲಬುರಗಿ ಸೊಲ್ಲಾಪುರ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ.